ನಾಲ್ಕರಿಂದ ಐದು ಥ್ರೆಟ್ ಕಾಲ್ಸ್ ಬಂದಿದೆ, ಅದು ದರ್ಶನ್ ಅವರ ಅಭಿಮಾನಿ ಅಂತ ಹೇಳ್ಕೊಂಡು.
ಹಲೋ.
ಹಲೋ.
ಸರ್ ನಮಸ್ಕಾರ. ಈ ನ್ಯಾಷನಲ್ ಟಿವಿಲಿ ನೀವು ಮಾತಾಡಿರೋದು, ಟಿವಿಲಿ ಮಾತಾಡಿದ್ರಲ್ಲ ದರ್ಶನ್ ಬಗ್ಗೆ, ಕಾಟೇರ ಸಿನಿಮಾ ಬಗ್ಗೆ.
ರಿವ್ಯೂ ರಿವ್ಯೂ ಏನೋ ಇದ್ರ ಬಗ್ಗೆ ಅವ್ರಿಗೇನೋ ಬೈಟ್ ಬೇಕಿತ್ತು ಅಂತ ಕೇಳಿದರು.
ಹ್ಮ್.
ಹಾಂ, ಯಾರು ಮಾತಾಡ್ತಿರೋದು?
ಅವರ ಅಭಿಮಾನಿ.
ಹಾಂ, ಹೇಳಿ.
ಆ.
ನಾನು ಅವ್ರ ಅಭಿಮಾನಿನೇ, ಹೇಳಿ.
ಈ ಥ್ರೆಟ್ ಕಾಲ್ಸ್ ಬಂದಿದೆ, ಈ ವಿಡಿಯೋ ತೆಗೆದ್ಬಿಟ್ಟು ಹಾಕ್ತೀನಿ ಅಂತಂದರೆ ದರ್ಶನ್ ಅವ್ರಿಗೆ ಕೆಟ್ಟ ಹೆಸರು. ಆ ಕೆಲಸ ನಾನು ಮಾಡಲ್ಲ. ಬಟ್ ನಾನು ಹೇಳುವಂಥದ್ದು ಇಷ್ಟೇ, ದರ್ಶನ್ ಅವ್ರ ಅಭಿಮಾನಿ ಆಗಿರ್ಬೋದು, ಆಗದೇ ಇರ್ಬೋದು, ಒಂದು ರಿವ್ಯೂವನ್ನು ನೋಡ್ತೀರ, ಅದನ್ನು ಜಸ್ಟ್ ಒಂದು ರಿವ್ಯೂ ಥರ ನೋಡಿ, ಅದನ್ನೇನು ಪರ್ಸ್ನಲಾಗಿ ತಗೋಬೇಡಿ. ಜೊತೆಗೆ ನೀವು ದರ್ಶನ್ ಫ್ಯಾನ್ ಮಾತಾಡ್ತಾ ಇರೋದು ಯಾಕೆ, ನಿಮಗೆ ನಿಮ್ಮ ಸ್ವತಃ ಐಡೆಂಟಿಟಿ ಇಲ್ವಾ? ಅದನ್ನು ಬಿಟ್ಟು ನೀವು ದರ್ಶನ್ ಅವರ ಹೆಸರನ್ನ ಉಪಯೋಗಿಸ್ಕೊಂಡು ನನಗೆ ಫೋನ್ ಮಾಡಿಬಿಟ್ಟು ಹೆದರಿಸ್ತಾ ಇದ್ದೀರಾ ಅಂತಂದರೆ ಅದರ ಅರ್ಥ ಏನು? ಇದರಲ್ಲಿ ಈಗ ದರ್ಶನ್ ಅವರ ಟ್ರೂ ಫ್ಯಾನ್ಸು ಇದರಲ್ಲಿರ್ಬೋದು, ಅಥವಾ ದರ್ಶನನ್ನು ಹೇಟ್ ಮಾಡೋ ವ್ಯಕ್ತಿನೂ ಇರ್ಬೋದು. ಯಾಕಂತಂದರೆ ದರ್ಶನ್ ಅವರ ಹೆಸರು ಹೇಳ್ಕೊಂಡು ನೀವು ನನಗೆ ಫೋನ್ ಮಾಡಿ ನಾನು ಅದನ್ನೇನಾದರೂ ರೆಕಾರ್ಡಿಂಗ್ ತೆಗೆದ್ಬಿಟ್ಟು ಹಾಕ್ಬಿಟ್ರೆ ಆಮೇಲೆ ಈ ದರ್ಶನ್ ಫ್ಯಾನ್ಸ್ ಮಾಡಿದ್ರು ಈ ಥರ ಅಂತಂದ್ಬಿಟ್ಟು ದರ್ಶನ್ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಸೊ ಆ ಥರದ ಕೆಲಸವನ್ನು ನಾನಂತೂ ಮಾಡಲ್ಲ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. speakwithsushan YouTube ಚಾನಲ್ಗೆ ಎಲ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಅಭಿಮಾನಿಗಳ ದಾಸ, ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕಾಟೇರ ಸಿನಿಮಾ ಅನ್ನುವಂಥದ್ದು ಈ ಮಿಡ್ ನೈಟ್ ಹನ್ನೆರಡುವರೆಗೆ ಮೊದಲ ಶೋ ರಿಲೀಸ್ ಆಗಿದೆ. ರಾಕ್ಲೈನ್ ಮಾಲಿಂದ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಕಂಟಿನ್ಯೂಸ್ ಆಗಿ ಐದರಿಂದ ಆರು ಶೋಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದು ಖುಷಿ ವಿಚಾರ. ಆದರೆ ದುಃಖದ ವಿಚಾರ ಏನು ಅಂತಂದರೆ, ಇದೇ ಇದೇ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡು ರಾಕ್ಲೈನ್ ಪ್ರೊಡಕ್ಷನ್ ಅವರು ಯಾರ್ಯಾರು ಎಲಿಜಿಬಲ್ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ, ಜೊತೆಗೆ ಒಂದಿಷ್ಟು ಸೆಲೆಕ್ಟೆಡ್ ಮೀಡಿಯಾ ಚಾನಲ್ಸ್ಗಳಿಗೆ ಎಕ್ಸ್ಕ್ಲೂಸಿವ್ ಆದಂಥ ಬೈಟ್ಸನ್ನು ಜೊತೆಗೆ ಕಾನ್ವರ್ಸೇಷನ್ಸನ್ನು ಕೊಟ್ಟಿದ್ದಾರೆ. ಆದರೆ ಕೆಲವು ಚಾನಲ್ಸ್ಗಳಿಗೆ ಯಾವ ಚಾನಲಲ್ಲಿ ನನ್ನ ಒಂದು ವಿಡಿಯೋವನ್ನು ತಗೊಂಡು ಕಟ್ ಮಾಡಿ ಕ್ರಾಪ್ ಮಾಡಿ ಎಷ್ಟು ಬೇಕಷ್ಟೇ ತೆಗೆದುಬಿಟ್ಟು ಒಂದು ರಿವ್ಯೂ, ಪಬ್ಲಿಕ್ ರಿವ್ಯೂ ಕೊಡು ಅಂತ ತಗೋಬಿಟ್ಟು ಅದನ್ನು ಒಂದು ಸಿನಿಮಾದ ಪಬ್ಲಿಸಿಟಿಗೆ ಒಂದು ನೆಗೆಟಿವ್ ಆಗಿ ಜೇಬಿಗೆ ಕತ್ರಿ ಹಾಕ್ತಿದ್ದಾರೆ ಅಂತೆಲ್ಲ ಪಬ್ಲಿಷ್ ಮಾಡ್ತಾ ಇರುವಂಥ ಚಾನಲ್ಸ್ಗಳಿಗೆ ಇದು ನನ್ನ ನೇರ ಉತ್ತರ. I think ನಿಮಗೆ ಗೊತ್ತಿರೋ ವಿಚಾರ ಏನಂತಂದರೆ, ನಾನು ಮಾಡ್ತಾ ಇರುವಂಥ ಎಷ್ಟೋ ಕಂಟೆಂಟ್ಗಳು purely because of me missing my editing skills. ಒಂದು ವಿಡಿಯೋ ಅನ್ನುವಂಥದ್ದು ನಾನು ಮಾ ನಾ ನನ್ನ ಚಾನಲಲ್ಲಿ ಅದು ಒಂದು ಇನ್ನೂರು ಮುನ್ನೂರು ವ್ಯೂಸ್ ಆದರೆ, ಬಟ್ ಅದೇ ನನ್ನ ವಿಡಿಯೋ ಇನ್ನೊಂದು ಚಾನಲಲ್ಲಿ ನಾನು ಮಾತಾಡಿದ್ರೆ ನನ್ನ ಫೇಸ್ ವ್ಯಾಲ್ಯೂಗೆ ಅದು ಲಕ್ಷಗಟ್ಟಲೆ ವ್ಯೂಸ್ಗಳನ್ನು ರೀಚ್ ಆಗ್ತಾ ಇದೆ.
ಇದು ಖುಷಿ ವಿಚಾರನೇ. ಆದರೆ ವಿಪರ್ಯಾಸ ಏನಂತಂದರೆ ಆ ಲಕ್ಷಗಟ್ಟಲೆ ವ್ಯೂಸಿಂದ ದುಡ್ಡು ಮಾಡ್ತಾ ಇರೋದು ಆ ಯೂಟ್ಯೂಬ್ ಚಾನಲ್ ಅವರು. ನಾನು ಯಾವ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ ನ್ಯಾಷನಲ್ ಟಿ ವಿ ಅಂತ ಒಂದು ಯೂಟ್ಯೂಬ್ ಚಾನಲ್ಲು. ಅವರು ತಂದೆ ಆದಂಥ ಒಂದು ಚಾನಲ್ ಮಾಡಬೇಕಂತಿದ್ದೀನಿ ಅಂತ ಇನಾಗ್ರೇಷನ್ ಟೈಮಲ್ಲಿ ಹೇಳ್ತಾರೆ. ಎಲ್ಲ ಸುದ್ದಿ ಮಾಧ್ಯಮಗಳು T R P T R P T R P ಅನ್ನುವಂಥ ಹಿಂದೆ ಹೋಗುತ್ತೆ. ಸೊ ಅವರು ಹೊಸ ಚಾನಲ್ ಮಾಡಬೇಕಾದ್ರೆ ಇದರಲ್ಲಿ ಏನು ಡಿಫ್ರೆಂಟ್ ಆಗಿರುತ್ತೆ ಅನ್ನೋ ಥರ ಕೇಳಿದಾಗ, ಇಲ್ಲ ನಾವು ಅತಿ ಸೂಕ್ಷ್ಮ ವಿಚಾರಗಳನ್ನು ಮತ್ತು ಎಲ್ಲವನ್ನೂ ನಾವು ತೊಗೊತೀವಿ, ನಾವು ಟಿ ಆರ್ ಪಿ ಹಿಂದೆ ಹೋಗಲ್ಲ ಅಂತಂದರು. ಆದರೆ ವಿಪರ್ಯಾಸ ಏನು ಅಂತಂದರೆ ಈ ಒಂದು ವಿಡಿಯೋನ ನೆಗೆಟಿವ್ ಶೇಡಲ್ಲಿ ತೊಗೊಬಂದು ಅದನ್ನು ಪಬ್ಲಿಷ್ ಮಾಡಿದಾಗ, ಸರ್ ಇದು ಇದು ಬೇಡ, ಇದನ್ನು ತೆಗೆದುಹಾಕಿ ಅಂತಂದರೆ, ಇಲ್ಲ ನಂದು ಚ ನನ್ನ ಮೊಬೈಲಲ್ಲಿ ಅದರ ಆ್ಯಕ್ಸೆಸ್ ಇಲ್ಲ, ನಂದು ಅದರಲ್ಲಿ ಆ್ಯಕ್ಸೆಸ್ ಇಲ್ಲ, ಇದರಲ್ಲಿ ಆ್ಯಕ್ಸೆಸ್ ಇಲ್ಲ ಅಂತ ಕಾರಣಗಳನ್ನು ಕೊಟ್ಕೊಂಡು, ಯಾಕೆ ಅಂತಂದರೆ ಈ ಒಂದು ವಿಡಿಯೋ ನನ್ನ ಫೇಸ್ ವ್ಯಾಲ್ಯೂಯಿಂದ ಲಕ್ಷಗಟ್ಟಲೆ ಜನಕ್ಕೆ ವ್ಯೂ ಆಗ್ತಾ ಇದೆ, ರೀಚ್ ಆಗ್ತಾ ಇದೆ, ತನ್ನ ಬೊಕ್ಕಸಕ್ಕೆ ದುಡ್ಡು ಬರುತ್ತೆ. ಮ ಜೊತೆಗೆ ಮೇ ಬಿ ಕಾಟೇರ ಸಿನಿಮಾ ತಂಡದವರು ಈ ಒಂದು ಚಾನಲಿಗೆ ಎಕ್ಸ್ಕ್ಲೂಸಿವ್ ಆದಂಥ ಫುಟೇಜಸನ್ನು ಕೊಟ್ಟಿಲ್ಲ, ಬೈಟನ್ನು ಕೊಟ್ಟಿಲ್ಲ ಅನ್ನೋ ಮಾತ್ರಕ್ಕೆ ಈ ಥರದ ಒಂದು ಚೀಪ್ ಗಿಮಿಕ್ಸನ್ನು ಮಾಡುವಂಥದ್ದು ನನ್ನ ಪ್ರಕಾರ ವೈಯಕ್ತಿಕವಾಗಿ ಅತಿ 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 ದೊಡ್ಡ ತಪ್ಪು. ಮುಂದೆ ನೀವು ಇಂಟರ್ವ್ಯೂವನ್ನು ನೋಡ್ತೀರಾ, ನೋಡಿದಾಗ ನಿಮಗೆ ಅನ್ಸಿರ್ಬೋದು, ಸ್ಟಾರ್ಟಿಂಗ್ ಒಂದು ಮೂವತ್ತು ಸೆಕೆಂಡ್ ನೋಡಿದ್ರೆ ಏನು ಗುರು ಇದು ಹೀಗೆಲ್ಲ ಮಾತಾಡಿದ್ದಾನೆ,
ಕಂಟೆಂಟ್ ಚೆನ್ನಾಗಿದೆ ಅಂತ ಅವರು five hundred six hundred thousand ಕೊಟ್ಟು ನೋಡ್ತಾರ?
ಆಬ್ವಿಯಸ್ಲಿ ಸ್ಟಾರ್ಟಿಂಗ್ ಒಂದ್ ವಾರ ಯಾರು ನೋಡಲ್ಲ. ಸ್ಟಾರ್ ವ್ಯಾಲ್ಯೂನ ಇಟ್ಕೊಂಡು ಬಾಯಿ ಬಂದಂಗೆ ಪ್ರೈಸ್ ಇಟ್ಬಿಟ್ರೆ ಯಾರು ಬರ್ತಾರೆ?
ಏನು ಮಾತಾಡ್ತಿರ್ಬೋದು ಅಂತಂದ್ಬಿಟ್ಟು ನೀವು ಇಡೀ ವಿಡಿಯೋ ನೋಡಿದ್ರು ನೋಡಿರ್ಬೋದು, ನೋಡಿಲ್ಲದೆ ಇರ್ಲೂಬೋದು. ಆದರೆ ಒಂದು ವಿಡಿಯೋ ಇವತ್ತು ಓಡುವಂಥದ್ದು ಹೇಗೆ ಅಂತಂದರೆ, ರಿಟೆನ್ಷನ್ ಪೀರಿಯಡ್ ಒಬ್ಬ ಮನುಷ್ಯಂದಿರುವುದು ಐದರಿಂದ ಹತ್ತು ಸೆಕೆಂಡ್ಸು. ಆ ಕಾರಣದಿಂದ ಅವನ ಐದು ಸೆಕೆಂಡ್ ಹತ್ತು ಸೆಕೆಂಡ್ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮಾಡಬೇಕು. ಅದಕ್ಕೆ ಅಂತ ನಿಮಗೆ ಎಫೆಕ್ಟ್ಸ್ಗಳನ್ನು ಕೊಡುವಂಥ ಪ್ರಯತ್ನವನ್ನು ಪಟ್ಟಿದೆ. ಅದನ್ನೆಲ್ಲ ಮಾಡಿ ನನ್ನನ್ನು ನೆಗೆಟಿವ್ ಶೇಡಲ್ಲಿ ತೋರಿಸುವಂಥ ಒಂದು ಪ್ರಯತ್ನ ಆಗಿದೆ. ಜೊತೆಗೆ ಕಾಟೇರ ಸಿನಿಮಾವನ್ನು ಸಹ ಕೆಳಗೆ ತರುವಂಥ ಒಂದು ಪ್ರಯತ್ನ ಆಗಿದೆ. ಆದರೆ ದರ್ಶನ್ ಸರ್ ಜೊತೆಗೆ ಆ ಸಿನಿಮಾದ ಪ್ರೊಡ್ಯೂಸರ್ ಆದಂಥ ರಾಕ್ಲೈನ್ ಸರ್ ಮತ್ತು ತರುಣ್ ಸುಧೀರ್ ಸರ್, ನೀವು ಯಾರೂ ಹೆದರ್ಕೋಬೇಕಂತಿಲ್ಲ. ಕಂಟೆಂಟ್ ಚೆನ್ನಾಗಿದ್ದರೆ ಟಿ ವಿ ಚಾನಲ್ ಅಲ್ಲ, ಅವರಪ್ಪ ಬಂದರೂ ಈ ಸಿನಿಮಾನ ನಿಲ್ಸೋಕ್ಕಾಗಲ್ಲ ಸರ್. ಯಾಕಂದರೆ ಒಂದು ಸಿನಿಮಾ ಜನಕ್ಕೆ ರೀಚ್ ಆಗಬೇಕಂದ್ರೆ ರೈಟ್ ವೇ ಆಫ್ ಪಬ್ಲಿಸಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತಷ್ಟೆ. ಈಗ ನೋಡಿ, ನಾನು ತುಂಬ ಎಕ್ಸಾಂಪಲ್ಸ್ ಕೊಡ್ತೀನಿ. ನಾನು ಯಾಕೆ ಆ ಒಂದು ಪ್ರೈಸ್ ಹೈಕ್ ಬಗ್ಗೆ ಅದು ನನಗೆ ಶಾಕ್ ಆಗೋಯ್ತು. ನಾನು ಫಸ್ಟ್ ಆ ಪ್ರಶ್ನೆ ನನಗೆ ಕೇಳಿದಾಗ ಆ್ಯಂಕರು, ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂದಾಗ ನಾನು ಫಸ್ಟ್ ಒಪಿನಿಯನ್ ಕೊಟ್ಟಿದ್ದು, ನಾನು ಎಲ್ಲ ಆ್ಯಂಗಲಲ್ಲೂ ಮಾತಾಡ್ತೀನಿ. ಆ್ಯಸ್ ಅ ಪ್ರೊಡ್ಯೂಸರ್ ನಾನು ಆ ಆ್ಯಂಗಲಲ್ಲಿ ಯೋಚನೆ ಮಾಡೋದಿದ್ರೆ, ಇವತ್ತು ಬೇರೆ ಭಾಷೆಯ ಸಿನಿಮಾಗಳನ್ನು ಎಲ್ಲ ಥಿಯೇಟರ್ಸ್ಗಳಲ್ಲಿ ಹಾಕ್ತಾ ಇದ್ದಾರೆ, ಬಟ್ ನಮ್ಮ ಭಾಷೆಯ ಸಿನಿಮಾಗಳಿಗೆ ಜಾಗ ಸಿಗ್ತಿಲ್ಲ. ಸೊ ನನಗೊಂದು ಬೇರೆ ಭಾಷೆಯ ಸಿನಿಮಾದ ಈಗ ನೂರು ಥಿಯೇಟ್ರ್ ಇದ್ದರೆ ಅದರಲ್ಲಿ ಎಂಬತ್ತು ಥಿಯೇಟ್ರುಗಳು ಬೇರೆ ಭಾಷೆಯ ಸಿನಿಮಾ ಇದ್ದು, ನನ್ನ ಸಿನಿಮಾಗೆ ಬರೀ ಇಪ್ಪತ್ತೇ ಥಿಯೇಟ್ರ್ ಸಿಕ್ಕಿದ್ರೆ ನನಗೀಗ ಅದೇ ಸಿನಿಮಾಗಳನ್ನು ನಾನು ರೇಟನ್ನು ಕಡಿಮೆ ಇಟ್ಬಿಟ್ಟು ಬೇರೆ ಎಲ್ಲ ಥಿಯೇಟ್ರ್ಗಳಲ್ಲಿ, ಅಂದರೆ ಒಂದು ಎಂಬತ್ತು ಥಿಯೇಟ್ರ್ಗಳೆಲ್ಲ ಹಾಕಿ ನಾನು ಕೊಡ್ಬೋದು, ಅರ್ನ್ ಮಾಡ್ಬೋದು. ಅದೇ ನೀವು ನಂಗೆ ಇಪ್ಪತ್ತೇ ಥಿಯೇಟ್ರ್ ಕೊಟ್ಟಾಗ, ಬೇರೆ ಎಲ್ಲ ಎಂಬತ್ತಿದ್ದಾಗ, ಈಗ ನನಗೆ ನಾನು ಅರ್ನ್ ಮಾಡಬೇಕು ಅಂತಂದರೆ ಆ ಇಪ್ಪತ್ತು ಥಿಯೇಟ್ರ್ ಮೂಲಕನೇ ಅರ್ನ್ ಮಾಡಬೇಕಲ್ಲ. ಸೊ ಆಬ್ವಿಯಸ್ಲಿ ನಾನು ಪ್ರೈಸನ್ನು ಹೆಚ್ಚು ಮಾಡಬೇಕು. ಈ ವಿಚಾರವನ್ನು ನಾನು ಅವ್ರಿಗೆ ಹೇಳ್ತೀನಿ ಅಂತ ನಾನು ಸ್ಪಷ್ಟಪಡಿಸಿದೆ. ಬಟ್ ಅವರು ಈಗ ಹೇಗೆ ಚಾನಲ್ಗಳು ಯಾವ ಥರ ಬರ್ತಾರಂದರೆ, ನನಗೆ ನಮಗೆ ಈ ಇದೇ ಥರದ್ದು ಆನ್ಸರ್ ಬೇಕು, ಈ ಪರ್ಸ್ಪೆಕ್ಟಿವಲ್ಲೇ ಆನ್ಸರ್ ಬೇಕು. ಬಟ್ ಆನ್ಸರ್ ಕೊಡೋದಕ್ಕೆ ಅಲ್ಲಿ ಕೆಲವ್ರಿಗೆ ಫಿಯರ್, ಅಂದರೆ ಆನ್ ಕ್ಯಾಮ್ರಾ ಮಾತಾಡೋದಕ್ಕೆ ಇದಿರಲ್ಲ ಆ ಥರ. ಸೊ ನಾನು ನ ಅದು ಪಬ್ಲಿಕ್ ಆ್ಯಂಗಲ್ ಆಯಿತು, ಈಗ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಆ ಥರದ್ದು ಪಬ್ಲಿಕ್ ಆ್ಯಂಗಲ್ಲಿ ನಾನು ಹೇಳಿದೆ, ನಾನು ಒಬ್ಬ ಆರ್ಟಿಸ್ಟಾಗಿ ಎರಡು ಆ್ಯಂಗಲಲ್ಲೂ ನನಗೆ ಕೊಟ್ಟರೆ ನ್ಯಾಯ ಅನಿಸುತ್ತೆ. ಇಲ್ಲ ನಮಗೆ ಬರೀ ಪಬ್ಲಿಕ್ ಆ್ಯಂಗಲ್ ಬೇಕು ಅಂತಂದ್ರೆ ಆವಾಗ ಓಕೆ ಫೈನ್. ಹಾಗಿದ್ರೆ ಪಬ್ಲಿಕ್ ಆ್ಯಂಗಲ್ ತೊಗೊಂಡ್ರೆ ನಮ್ಮ ದೇಶದಲ್ಲಿ ಅಥವಾ ಕರ್ನಾಟಕದಲ್ಲಿ ಅಂತ ಅಂತ ತೊಗೊಂಡ್ರೆ the mediocre people ಮತ್ತು ಲೋವರ್ ಮಿಡಲ್ ಕ್ಲಾಸ್ ಪೀಪಲೇ ಜಾಸ್ತಿ ಇರುವಂಥದ್ದು, ಮಿಡಲ್ ಕ್ಲಾಸ್ ಮತ್ತು lower. Premium customers are very less. So ಆ ಪ್ರೀಮಿಯಂ ಕಸ್ಟಮರ್ಸ್ ಮಾತ್ರ ಸಾವಿರ ರೂಪಾಯಿ ಟಿಕೆಟು ಇಂಥದ್ದನ್ನೆಲ್ಲ ಅಫೋರ್ಡ್ ಮಾಡೋಕ್ಕಾಗತ್ತೆ. ಆ ಕಾರಣದಿಂದ ಪ್ರಾಬಬ್ಲಿ ನೀವು ಪ್ರೈಸ್ ಕಡಿಮೆ ಇಟ್ಟರೆ, ಈಗ ಯಾವ ರೀತಿ ಕೆಲವು ಸಿನಿಮಾಗಳು ನಾನು ನಿಮ್ಗೆ ಎಕ್ಸಾಂಪಲ್ ಕೊಡೋದಿದ್ರೆ ಟ್ರಿಪಲ್ ಸೆವೆನ್ ಚಾರ್ಲಿ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಇವರೆಲ್ಲ ಸಿನಿಮಾದಲ್ಲಿ ಏನು ಮಾಡಿದ್ದಾರೆ ಅಂದರೆ ಫಸ್ಟ್ ಟೂ ಡೇಸ್ ಜಸ್ಟ್ ಒಂದು ಪ್ರೀಮಿಯರ್ ಶೋ ಅಂತ ಮಾಡಿದ್ದಾರೆ. ಪ್ರೀಮಿಯರ್ ಶೋ ಅಂತ ಮಾಡಿ ಒಂದಿನ ಹಿಂದೆನೇ ಮಾಡಿದ್ದಾರೆ. ನಾರ್ಮಲ್ ಪ್ರೈಸಿಂಗ್ಗೆ ಇಟ್ಟಿದ್ದಾರೆ, ಏನು ಹೆವಿ ಹೈ ಅಂತೂ ಮಾಡೇ ಇಲ್ಲ. ಒಂದು ಮುನ್ನೂರು ಇನ್ನೂರು ಇರೋದು ಇನ್ನೂರೈವತ್ತು ಮುನ್ನೂರು ಇಟ್ಟಿರ್ಬೋದು ಹಬ್ಬಬ್ಬ ಅಂದರೆ ಆ ಥರ. ಒಂದು ಸಾವಿರ ರೂಪಾಯಿ ಎಲ್ಲ it's too huge actually, ಓಕೆನಾ. ಸೊ ಈ ಥರದ ಒಂದು ಅಮೌಂಟ್ ಇಟ್ಕೊಂಡು ಅವರು ಒಂದು ಟೂ ತ್ರೀ ಡೇಸ್ ಓಡಿಸಿ, then it is mouth to mouth publicity end of the day. ನಾನು ಅದೇ ವಿಚಾರನ ಹೇಳಿದ್ದು. ಜೊತೆಗೆ ನಿಮ್ಮ ಕಂಟೆಂಟ್ ಒಂದು ಸ್ಟ್ರಾಂಗ್ ಇದ್ದರೆ, ಒಂದು ಜಸ್ಟ್ ಒಂದು ಟೂ ತ್ರೀ ಡೇಸ್ ನೀವು ಜನನ ಪುಲ್ ಮಾಡಲಿಕ್ಕೆ ಟ್ರೈ ಮಾಡಿದ್ರೆ obviously it will reach mouth to mouth and people will come. ನಾನು ನಾನು D Boss ಅವರ ಫ್ಯಾನ್, ಇವತ್ತು ನಿನ್ನೆದ್ದು ಫ್ಯಾನ್ ಅಲ್ಲ. ನಾನು ನಾನು ಅವರ ಸಾರಥಿ ಅನ್ನುವಂಥ ಒಂದು ಸಿನಿಮಾ ಬಂದಾಗಿಂದ ಅವರ ದೊಡ್ಡ ಅಭಿಮಾನಿ. ಅತಿ ರಥ ಮಹಾರಥ ಸಾರಥಿ ಸೂರ್ಯ ನಿಂಗೆ ಎತ್ತು ತಾನೆ ಆರತಿ ಅಂತ ನಾನು ಹೀಗೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ದೆ. ಇನ್ನೂ ಸಹ ನಾನು ಒಂದು ಸ್ಟೆಪ್ಪು ಇದನ್ನು ಹಿಂದೆ ಹಿಂದೆ ಇಟ್ಕೊಂಡು ಮಾಡೋದು. Even now it is one of my most favourite steps. ಈಗ ಡ್ಯಾನ್ಸ್ ಗೀನ್ಸ್ ಎಲ್ಲ ಸ್ಪಾಟಲ್ಲಿ ಮಾಡಬೇಕು. ಸೊ ನಾನು D Boss ಬಗ್ಗೆ ನೆಗೆಟಿವ್ ಮಾತಾಡುವಂಥ ಚಾನ್ಸೇ ಇಲ್ಲ ಒಂದು. ಎರಡನೇದು, ನನ್ನ ಇಂಟರ್ವ್ಯೂವನ್ನು ಅವ್ರು ನೀವು ಕ್ಲೀನಾಗಿ ಇಂಟರ್ವ್ಯೂ ತೆಗೆದು ನೋಡಿದ್ರೆ ಎಂಟು ನಿಮಿಷ ಮೂವತ್ತೊಂದು ಸೆಕೆಂಡ್ ಅನಿಸುತ್ತೆ. ಅಷ್ಟೊತ್ತಿಗೆ ನೀವು ಕರೆಕ್ಟಾಗಿ ನೋಡಿದ್ರೆ ಅಲ್ಲಿ ನಂದು ಕಟ್ಟು ಕ್ರಾಪ್ ಮಾಡಿದ್ದಾರೆ.
ಇವತ್ತು ಆ ಸ್ಟಾರ್ ವ್ಯಾಲ್ಯೂನ ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಆಗಿ I mean misuse ಮಾಡುವಂತ ಪ್ರಯತ್ನ ಆಗ್ತಾ ಇರಬಹುದು ಅಂತ ನಾನು ಹೇಳ್ತೀನಿ. ಯಾಕೆ ಆಗ್ತಾ ಇರಬಹುದು ಅನ್ನೋ ಪ್ರಶ್ನೆ ಹೇಳಿದೆ ಅಂದ್ರೆ, ನನಗೆ ಇನ್ನೂ ನಾನು ಸಿನಿಮಾ ನೋಡಿಲ್ಲ, ಸಿನಿಮಾ ನಾಳೆ ರಿಲೀಸ್ ಆಗುತ್ತೆ. ಸೊ ಆ ಸಿನಿಮಾದ ಕಂಟೆಂಟ್ ಅನ್ನು ನೋಡದೆ ಆಗ್ತಾ
ಕಂಟೆಂಟ್ ಚೆನ್ನಾಗಿದ್ರೆ ನೀವು ಫೈವ್ ಹಂಡ್ರೆಡ್ ತೌಸಂಡ್ ಕೊಟ್ಟು ಕೂಡ ನೋಡ್ತೀರಾ?
ಅಂದರೆ ಅವ್ರಿಗೆ ಏನು ಬೇಕೋ ಆ ಥರ ಕಂಟೆಂಟನ್ನು ತೋರಿಸುವಂಥದ್ದು ಇವತ್ತು ನ್ಯೂಸ್ ಚಾನಲ್ಸ್ ಆಗಿದೆ. ಅದಕ್ಕೆ ನನಗೆ ಈಗ ನಾನು ಏನು ವಿಧಿ ಇಲ್ಲ, ನನ್ನ ಚಾನಲಲ್ಲಿ ರೀಚ್ ಆಗ್ತಿಲ್ಲ ಅಂತಂದ್ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟು ರಿವ್ಯೂ ಕೊಟ್ಟೆ ಅಷ್ಟೇ. ಬಿಟ್ಟರೆ ನಾಳೆಯಿಂದ ಬಂದು ನೀವು ನನ್ನ ಚಾನಲ್ಲೇ ನೋಡಿ, ನಾನೇ ಬಂದ್ಬಿಟ್ಟು ಸಿನಿಮಾಗಳ ಬಗ್ಗೆ ಒಂದು ಆ್ಯಕ್ಚುಲಿ ಏನು ಅನಿಸ್ತು ಅದನ್ನು ನಾನು ಪಾಸಿಟಿವ್ ಆಗಿ ರಿವ್ಯೂ ಕೊಡುವಂಥ ಪ್ರಯತ್ನ ಪಡ್ತೀನಿ. ಆವಾಗ ನೀವು ನನಗೆ ಹೋಗಿ ಬೇರೆ ಚಾನಲ್ ಅವ್ರ ಜೊತೆ ಮಾತಾಡೋ ಅವಶ್ಯಕತೆ ಏನಿಲ್ಲ, because I have my audience. ನಾವು ಈಗ ಏನಾಗ್ತದೆ, what ever ಏನು ಕಷ್ಟಪಟ್ಟು ನಾನು ರಿವ್ಯೂವನ್ನು ಕೊಡ್ತಿದ್ದೀನಿ, ಅದು ಬೇರೆ ಚಾನಲ್ ಕೊಟ್ಟಿದ್ದು it is reaching millions of people and I am not getting anything out of it. ಎಲ್ಲ ಚಾನಲ್ ಅವ್ರು ದುಡ್ಡು ಮಾಡ್ಕೊತ ಇದಾರೆ ಅಷ್ಟೇ, ಓಕೆನಾ? ನನಗೇನು ಒಂದು ರೂಪಾಯಿಯೂ ಸಿಗ್ತಾ ಇಲ್ಲ ಅದರಿಂದ. I think ಇವತ್ತು ಏನು ಚಾನಲ್ಸ್ಗಳಿದಾವೆ, they should always think before publishing something. ಸುಮ್ಮನೆ ಏನೋ ಇಷ್ಟ ಬಂದಂಗೆ ಎಡಿಟ್ರ್ ಸುಮ್ಮನೆ ಎಡಿಟ್ ಮಾಡಿದ್ರು ತೆಗೆದು ಅಟ್ಯಾಚ್ ಮಾಡಿ ಹಾಕೋದಲ್ಲ. I think there should we should bring professionalism in every field like this ಅನ್ನೋದು ನಂಗೆ ಅನಿಸುತ್ತೆ. ಮತ್ತು ಖುಷಿ ಡೆವಲಪ್ಮೆಂಟ್ ನನಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ನಾನು ದರ್ಶನ್ ಸರ್ ಅವ್ರಿಗೆ ಅಲ್ಲಿ ಯಾರೋ ಒಬ್ಬರು ನಡ್ಕೊಂಡು ಹೋಗ್ತಿದ್ರು, ನಾನು ಆವಾಗ ಅವರು ಸಹ ನಾನು ಅಭಿಮಾನಿ ಅನ್ನೋ ಥರ, ನಾನು ಹೌದು ಇವರು ಅಭಿಮಾನಿ, ಇವರು ಇವರಿಗೆ ಹೆಂಗೆ ಸಿನಿಮಾ ನೋಡ್ತಾರೆ, ಅದಕ್ಕೋಸ್ಕರ ಮೇ ಬಿ ನೀವು ಒಂದೆರಡು ಫ್ರೀ ಶೋ ಮಾಡಿದ್ರೆ ಜನಕ್ಕೆ, ಅಂದರೆ those people who can't afford might come and see. ಒಂದು ರೂಪಾಯಿಯೂ ಅಫೋರ್ಡ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟದಲ್ಲಿರ್ತಾರೆ, ಬಟ್ ತುಂಬ ಹುಚ್ಚ ಅಭಿಮಾನಿ ಇರ್ತಾರೆ, ಅಂದರೆ ಕೈಯಲ್ಲೆಲ್ಲ ಟ್ಯಾಟೂ ಇರುತ್ತೆ. ಅಂಥ ವ್ಯಕ್ತಿಗಳಿಗೆ ನೀವು ಒಂದು ಒಂದು ಕೊಡುಗೆ ಕೊಟ್ಟಂಗಾಗತ್ತೆ ಅಂತ ನಾನು ಒಂದು ಪಾಸಿಟಿವ್ ಆಗಿ ಆ ಒಂದು ಟೋನಲ್ಲಿ ಹೇಳಿರೋದು ಬಿಟ್ಟರೆ, ನನಗೆ ನೀವು ಇದು ಏನು ಫ್ಯಾನ್ ಶೋ ಮಾಡಲೇಬೇಕು ಆ ಥರದ್ದೇನು ನಂದು ಡಿಮ್ಯಾಂಡ್ ಇಲ್ಲ, ನಂದೇನು ಫ್ರೀ ಶೋ ಮಾಡಲೇಬೇಕು ಅಂತ.
ಗಳು ಇಂಥ ಅಭಿಮಾನಿಗಳನ್ನ ಯೂಸ್ ಮಾಡ್ಕೊಂಡು, ದರ್ಶನ್ ಸರ್ ಹೆಸರನ್ನ ಯೂಸ್ ಮಾಡ್ಕೊಂಡು ದುಡ್ಡು ಹೊಡಿತಾ ಇದಾರೆ ಅಂತ ನಿಮ್ಮ
ಇದಕ್ಕೆ ಏನು ಉತ್ತರ ಹೇಳೋದು ಅಂತ ತುಂಬಾ ಕಷ್ಟ. ಬಟ್ ಈಗ ಕಂಟೆಂಟ್ ಸ್ಟ್ರಾಂಗ್ ಇದ್ರೆ ಆಬ್ವಿಯಸ್ಲಿ ಇವರು ಮೀಡಿಯಂ ದುಡ್ಡಿಟ್ರು ಜನ ಬಂದೇ ಬರ್ತಾರೆ.
ನೀವು ಪ್ರೈಸನ್ನು ಸ್ವಲ್ಪ ಕಡಿಮೆ ಮಾಡಿ ನಡೆಸಿದ್ರೆ it is good that many people will come and watch ಅಷ್ಟೇ. ಜೊತೆಗೆ ಒಂದು ಸಿನಿಮಾದ ಕ್ರೆಡಿಬಿಲಿಟಿ ನಿಮ್ಗೆ ಬೇಗ ಗೊತ್ತಾಗುತ್ತೆ. ಯಾಕಂದರೆ ನೀವೀಗ ತುಂಬ ಹೈ ಪ್ರೈಸ್ ಇಟ್ಟರೆ ಕಡಿಮೆ ಆಡಿಯನ್ಸ್ ನೋಡ್ತಾರೆ, ಅಂದರೆ ಓನ್ಲಿ ಪ್ರೀಮಿಯಂ ಆಡಿಯನ್ಸ್ ಸ್ವಲ್ಪ ಜನ ನೋಡ್ತಾರೆ. ಸೊ ಅವರ ಒಂದು ಫೀಡ್ಬ್ಯಾಕ್ ಒಂದಿರುತ್ತೆ, ಅಂದರೆ ರೇಟಿಂಗ್ ಆ ಥರ. ಅದೇ ನೀವು ಪ್ರೈಸ್ ಮೀಡಿಯೋಕರ್ ಇಟ್ಟರೆ ನಿಮಗೆ ಎಲ್ಲ ವರ್ಗದ ಆಡಿಯನ್ಸ್ ನೋಡ್ತಾರೆ. ಸೊ ಈಗ ಎಲ್ಲ ವರ್ಗದ ಆಡಿಯನ್ಸಲ್ಲಿ ನನ್ನ ಪ್ರಕಾರ lower class, middle class and poor people are more who are Darshan's fans, right? ಅವರು ಕಷ್ಟದಿಂದ ಬಂದಿರೋದಂತ. ಸೊ ಅಂಥ ಜನನ ನೀವು ಒಂದು ಅಟ್ರ್ಯಾಕ್ಟ್ ಮಾಡಬೇಕು, ಜೊತೆಗೆ ಪಾಸಿಟಿವ್ ರಿವ್ಯೂ ಕಡೆ ತೊಗೊಬರ್ಬೇಕಂದ್ರೆ I think you should lower the price for the first two weeks. ಅದಾದಮೇಲೆ ನಿಮ್ಮ ಸಿನಿಮಾ ಚೆನ್ನಾಗಿ ಓಡಿದ್ರೆ ಮೇ ಬಿ ನೀವು ಅದನ್ನು ಇನ್ಕ್ರೀಸ್ ಮಾಡ್ಬೋದು, ಜನಕ್ಕೆ ರೀಚ್ ಮಾಡಿಸ್ಬೋದು. ಆದಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅಷ್ಟೇ, ನೀವು ಏನು ವಿಚಾರ ಇದೆ ಅದನ್ನು ನಾನು ಇಲ್ಲಿ ಹೇಳ್ಬಿಟ್ಟಿದ್ದೀನಿ. ನನಗೆ ಮುಚ್ಚು ಮರೆ ಅನ್ನುವಂಥದ್ದೆಲ್ಲ I just keep things very transparent.
Cinema hundred days ಓಡಬೇಕು ಅಂದ್ರೆ ಪ್ರಾಬಬ್ಲಿ ನೀವು ನಾರ್ಮಲೈಸ್ಡ್ ರೇಟ್ ಇಟ್ಕೊಂಡು ಒಂದ್ ಎರಡು ವಾರ ನಡೆಸಿ, ಅವಾಗ ನಿಮ್ ಫ್ಯಾನ್ಸ್ ರೆಸ್ಪಾನ್ಸ್ ಬರುತ್ತೆ. ಅವಾಗ ಏನಾದ್ರೂ ಜಾಸ್ತಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಬಂದ್ರೆ ಅವಾಗ ಪ್ರೈಸ್ ಜಾಸ್ತಿ ಮಾಡ್ತಾ ಹೋಗಿ. ಸೊ ಅದರಿಂದ ನಾನು ಅಭಿಮಾನಿಗಳಲ್ಲಿ ಈಗ ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದು, ನೀವು ಪ್ರೈಸ್ ಕಡಿಮೆ ಮಾಡಿದ್ರೆ ದರ್ಶನ್ ಅವರು ಇದು ಈ ಇಂಟರ್ವ್ಯೂ ಹೋದ್ಮೇಲೆ ಮೇ ಬಿ ಅವ್ರೇನಾದ್ರೂ ಪ್ರೈಸ್ ಕಡಿಮೆ ಮಾಡಿದ್ರೆ, ಯಾರ್ಯಾರು ಆಟೋ ಡ್ರೈವರ್ಸ್ ಇದ್ದೀರಾ, ಯಾರ್ಯಾರು ಲೋವರ್ ಮಿಡ್ಲ್ ಕ್ಲಾಸ್ ಪೀಪಲ್ ಇದ್ದೀರಾ, ಎಲ್ಲರೂ ಇಮಿಡಿಯೇಟ್ ಆಗಿ ಹೋಗಿ ಟಿಕೆಟ್ಸ್ ಬುಕ್ ಮಾಡಿ, ಬುಕ್ ಮಾಡ್ಬಿಟ್ಟು ಸಿನಿಮಾನ ಫಸ್ಟ್ ವಾರನೇ ನೋಡಿ, ಯಾಕಂದ್ರೆ ಮುಂದೆ ಪ್ರೈಸ್ ಹೆಚ್ಚಾಗ್ಬೋದು.
ಜೊತೆಗೆ ಇದೆಲ್ಲ ಆದಮೇಲೆ ಒಂದು ಕೊನೆಯ ವಿಚಾರ ಏನು ಹೇಳ್ಬೇಕಂತಿದ್ದೆ ಅಂದರೆ, ಈ ವಿಡಿಯೋ ರಿಲೀಸ್ ಆಗಿದ್ದು ಜಸ್ಟ್ ಒಂದು ತ್ರೀ ಫೋರ್ ಫೈವ್ ಇಯರ್ಸ್ ಆಯ್ತು ಅನ್ಸುತ್ತೆ. ಈಗ ಆಲ್ರೆಡಿ ಒಂದು ಮೂವತ್ತು ಸಾವಿರ ಮೇಲ್ಗಡೆ ವ್ಯೂಸ್ ಇದೆ. ನನಗೆ ನಾಲ್ಕರಿಂದ ಐದು ಥ್ರೆಟ್ ಕಾಲ್ಸ್ ಬಂದಿದೆ, ಅದು ದರ್ಶನ್ ಅವರ ಅಭಿಮಾನಿ ಅಂತ ಹೇಳ್ಕೊಂಡು. ಈಗ ನಾನು ಈ ಥ್ರೆಟ್ ಕಾಲ್ಸ್ ಬಂದಿದೆ, ಈ ವಿಡಿಯೋ ತೆಗೆದ್ಬಿಟ್ಟು ಹಾಕ್ತೀನಿ ಅಂತಂದರೆ ದರ್ಶನ್ ಅವ್ರಿಗೆ ಕೆಟ್ಟ ಹೆಸರು. ಆ ಕೆಲಸ ನಾನು ಮಾಡಲ್ಲ. ಬಟ್ ನಾನು ಹೇಳುವಂಥದ್ದು ಇಷ್ಟೇ, ದರ್ಶನ್ ಅವ್ರ ಅಭಿಮಾನಿ ಆಗಿರ್ಬೋದು, ಆಗದೇ ಇರ್ಬೋದು, ಒಂದು ರಿವ್ಯೂವನ್ನು ನೋಡ್ತೀರ, ಅದನ್ನು ಜಸ್ಟ್ ಒಂದು ರಿವ್ಯೂ ಥರ ನೋಡಿ, ಅದನ್ನೇನು ಪರ್ಸ್ನಲಾಗಿ ತಗೋಬೇಡಿ. ಜೊತೆಗೆ ನೀವು ದರ್ಶನ್ ಫ್ಯಾನ್ ಮಾತಾಡ್ತಾ ಇರೋದು ಯಾಕೆ, ನಿಮಗೆ ನಿಮ್ಮ ಸ್ವತಃ ಐಡೆಂಟಿಟಿ ಇಲ್ವಾ? ಅದನ್ನು ಬಿಟ್ಟು ನೀವು ದರ್ಶನ್ ಅವರ ಹೆಸರನ್ನ ಉಪಯೋಗಿಸ್ಕೊಂಡು ನನಗೆ ಫೋನ್ ಮಾಡಿಬಿಟ್ಟು ಹೆದರಿಸ್ತಾ ಇದ್ದೀರಾ ಅಂತಂದರೆ ಅದರ ಅರ್ಥ ಏನು? ಇದರಲ್ಲಿ ಈಗ ದರ್ಶನ್ ಅವರ ಟ್ರೂ ಫ್ಯಾನ್ಸು ಇದರಲ್ಲಿರ್ಬೋದು, ಅಥವಾ ದರ್ಶನನ್ನು ಹೇಟ್ ಮಾಡೋ ವ್ಯಕ್ತಿನೂ ಇರ್ಬೋದು. ಯಾಕಂತಂದರೆ ದರ್ಶನ್ ಅವರ ಹೆಸರು ಹೇಳ್ಕೊಂಡು ನೀವು ನನಗೆ ಫೋನ್ ಮಾಡಿ ನಾನು ಅದನ್ನೇನಾದರೂ ರೆಕಾರ್ಡಿಂಗ್ ತೆಗೆದ್ಬಿಟ್ಟು ಹಾಕ್ಬಿಟ್ರೆ ಆಮೇಲೆ ಈ ದರ್ಶನ್ ಫ್ಯಾನ್ಸ್ ಮಾಡಿದ್ರು ಈ ಥರ ಅಂತಂದ್ಬಿಟ್ಟು ದರ್ಶನ್ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಸೊ ಆ ಥರದ ಕೆಲಸವನ್ನು ನಾನಂತೂ ಮಾಡಲ್ಲ. ಸೊ ಅದರಿಂದ I thought I should not release ಏನು ಆಡಿಯೋ ಏನೋ ಬಿಡಬಾರ್ದು ಅಂತ. ಬಟ್ ರೆಕಾರ್ಡಿಂಗ್ಸ್ ಇನ್ನೂ ನನ್ನ ಹತ್ರ ಇದೆ ಸೇಫಾಗಿ. ಸೊ ಇನ್ನೂ ಈ ಥರ ಏನಾದರೂ ಜೆನ್ಯೂನ್ ಕಾಲ್ಸ್ ಬರೋಕ್ಕೆ ಶುರು ಮಾಡಿದ್ರೆ ನಾನು ಇರೋ ರಿಯಾಲಿಟಿನ ಬಿಚ್ಚಿಡಬೇಕಾಗತ್ತೆ. ಇಷ್ಟು ಹೇಳ್ಬಿಟ್ಟು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ದಯವಿಟ್ಟು ಇನ್ನೊಂದಿಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.